Kimmane luxury golf ರೆಸಾರ್ಟಲ್ಲಿ ನಾನಿವತ್ತು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಏನೇನಿರುತ್ತೆ ಅಂತ ಎಲ್ಲ ತೋರಿಸ್ತೀನಿ. ಬಟ್ ನಾನಿವಾಗ ಸದ್ಯಕ್ಕೆ ಮಸಾಲ ದೋಸೆ ತಗೊಂಡಿದ್ದೀನಿ. ಸೊ ಸಖತ್ ಕ್ರಿಸ್ಪಿ ಆಗಿದೆ. Let's go, ಏನೇನಿದೆ ಅಂತ ಎಲ್ಲ ಒಂದ್ಸತಿ ತೋರಿಸ್ಬಿಡ್ತೀನಿ ನಿಮಗೆ, ಓಕೆನಾ? ಫಸ್ಟ್ ಇಲ್ಲಿ bread and butter, bread and jam ಎಲ್ಲ ಇರುತ್ತೆ. ನಿಮ್ಗೆ ಯಾವುದು ಬೇಕು, ಜಾಮ್ ಬೇಕಂದರೆ ಜಾಮು, ಬಟರ್ ಬೇಕಂದರೆ ಬಟರು. ಆ್ಯಂಡ್ ಅದ್ರ ಜೊತೆಗೆ ನಿಮಗೆ ಎರಡು ಥರ, ಒಂದು ಮೇದ ಬ್ರೆಡ್ಡು, ಇನ್ನೊಂದು garlic bread. I am sorry, garlic ಅಲ್ಲ, ಇದು ಏನು ರಾಗಿ ಬ್ರೆಡ್ ಅಂತಾರಲ್ಲ, ಆ ಥರ ಇದೆ ಇದು. ಸೊ ಇಲ್ಲೇನು ಬರ್ದಿಲ್ಲ, ಹಾಗಾಗಿ ನಂಗೆ ಗೊತ್ತಾಗ್ತಿಲ್ಲ. ಎನಿವೇಸ್, ನಿಮಗೆ ಜಾಮ್ ಬೇಕಾ ಒಂದು ಜಾಮ್, ಬಟರ್ ಬೇಕಾ ಒಂದು ಬಟರ್, ಆ್ಯಂಡ್ ನಿಮಗೆ ಬ್ರೆಡ್ ಬೇಕಂದರೆ ಥಿಂಗ್ಸು. ಇದನ್ನು ರೋಸ್ಟ್ ಮಾಡ್ಕೊಬೇಕು. ಸೊ ರೋಸ್ಟ್ ಮಾಡೋಕ್ಕೆ ನಮ್ಮ ಅಶ್ರಫ್ ಸರ್ ಬನ್ನಿ. ಏನು ನಿಮ್ಮ ಹೆಸರು? What's your name? ನಿಮ್ಮ ನೇಮ್?
ಭೀಮಾ.
ಭೀಮಾ. ನಮ್ಮ ಪ್ರವಾಸಿ ಪ್ರಪಂಚಕ್ಕೆ ಎಲ್ಲೋದ್ರೂ ಭೀಮಾಗಳೇ ಸಿಗ್ತಾರಲ್ಲ. ಭೀಮಾ ಅವರೇ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ? ಯುನೋ ಕನ್ನಡ,
ಕನ್ನಡ, ತೆಲುಗು.
ತೆಲುಗು. ಅಣ್ಣ, ನಾನು ತೆಲುಗು ಕಲ್ತ್ಕೊಂಡು ಇವಾಗ ನಿಮ್ಮನ್ನ ಮಾತಾಡೋಕ್ಕೆ. ನಮಸ್ತೆ. ಈಗ ಬ್ರೆಡ್ ರೋಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅಷ್ಟರೊಳಗೆ ಒಂದು ರೌಂಡ್ ಹೋಗಿ ಬಂದ್ಬಿಡೋಣ. ಆ್ಯಂಡ್ ಇಲ್ಲಿರೋದು ವಾವ್, ಅಲ್ಲಿ ನೋಡಿ ಹಬೆ ಆಡ್ತಾ ಇರುವಂಥ ಇಡ್ಲಿ. ಆ್ಯಂಡ್ ನಂಗೀಗ ಚಟ್ನಿ ಬೇಕು, ಸೊ ಚಟ್ನಿ ಹಾಕ್ಕೊಡೋಣ. ನಾನು ದೋಸೆ ತಗೊಂಡಿರೋದ್ರಿಂದ ನನಗೆ ಇಷ್ಟ. And one vada. Okay, next ಏನಿದೆ? ಥಿಂಕ್ ಸಾಂಬಾರ್. ಸೊ ನಂಗೆ ಸಾಂಬಾರ್ ಬೇಡ. This is ಅವಲಕ್ಕಿ ಮತ್ತು ಶಾವಿಗೆ ಬಾತ್, ಅದು ಬೇಡ. ಆ್ಯಂಡ್ ಇದು ಆಲೂ ಸಾಗು, ಅದು ಬೇಡ. ಇನ್ನು ಚಾಕೋ ಚಿಪ್ಸ್, ಕೋಲ್ಡ್ ಮಿಲ್ಕ್ ಇದೆ, ಹಾಟ್ ಮಿಲ್ಕ್ ಇದೆ.
ಹಾಂ, ಚಾಕೋಸ್ ಇದೆ ಆ್ಯಂಡ್ ಕಾರ್ನ್ ಇದೆ. ಇಲ್ಲಿ ನಟ್ಸು, ಸ್ಪ್ರೌಟ್ಸು ಆ್ಯಂಡ್ ಇದೆಲ್ಲ ಸದ್ಯಕ್ಕೆ ಡಯಟಲ್ಲಿದ್ದರು ಇವತ್ತು ನಾನು ಡಯಟ್ ಮಾಡಲ್ಲ, ದೋಸೆ ತಿನ್ನಬೇಕು. ಆ್ಯಂಡ್ ಇಲ್ಲೆಲ್ಲ smoothies I think, and fruit banana, and ಇಲ್ಲೊಂದು ಫ್ರೂಟ್ ಇದೆ. ಸೊ ಇದೆಲ್ಲ ಆಮೇಲೆ ತಗೊಳ್ಳೋಣ. ಆ್ಯಂಡ್ ಇಲ್ಲಿ ಯಾರ್ಯಾರು ಡಯಟಲ್ಲಿದ್ದಾರೋ ಅವರೆಲ್ರಿಗೂ ತುಂಬ ಫ್ರೆಂಡ್ಲಿ ಆಗಿರುವಂಥ ಜ್ಯೂಸಸ್ ಇದೆ. ಎಸ್, ಇಲ್ಲೂ ಜ್ಯೂಸಸ್ಸು. ಆ್ಯಂಡ್ ಇಲ್ಲಿ ಕ್ಯಾರೆಟ್, ಕುಕುಂಬರ್ ಜ್ಯೂಸ್. ಆ್ಯಂಡ್ ಇಲ್ಲಿ ಡೆಸರ್ಟ್ಸ್. ಓ, ಇದು ನಮ್ಮ ಫೇವ್ರೆಟ್ ಜಾಗ. So one donut, I love donut, and one cake. ಇವತ್ತು ನಮ್ಮ ಡಯಟ್ ಅಂದರೆ ಇವತ್ತು ಡಯಟ್ಟೇ ಇಲ್ಲ, ಹೆಲ್ದಿ ಡಯಟ್ ಅಲ್ಲ, ಅನ್ಹೆಲ್ದಿ ಡಯಟ್. ಬನ್ನಿ, ಒಂದೊಂದು ದಿನ ಚೀಟ್ ಮಾಡಬೇಕಂತ. ಸೊ ನಾನು ಚೀಟ್ ಮಾಡ್ತಾ ಇದ್ದೀನಿ. ಎಲ್ಲಿ ಕೂತ್ಕೊಳ್ಳೋದು? ಸಖತ್ತಾಗಿದೆ ಅಲ್ಲ ಈ ಆ್ಯಂಬಿಯನ್ಸು, ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಸಹ್ಯಾದ್ರಿಯ ಮಡಿಲಲ್ಲಿರುವಂಥ shivamogga ದಿಂದ ಒಂದು 10 ಕಿಲೋಮೀಟರ್ಸ್ ಈ ಕಡೆ ಬಂದರೆ ನೀವು ಪ್ರಪಂಚನೇ ಮರ್ತೋಗ್ಬಿಡ್ತೀರ. ಅದ್ಭುತವಾಗಿರುವಂತಹ ಜಾಗ. ಸೊ ನಾನಿವಾಗ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತೀನಿ. ಬನ್ನಿ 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 ನನ್ನ ಜೊತೆ. ಸೊ ಇವಾಗ ಎಲ್ಲಿಂದ ಶುರು ಮಾಡೋದು? ದೋಸೆ ಬಿಸಿ ಆರೋಗ್ಬಿಡುತ್ತೆ, ತಿನ್ಬಿಡ್ಲಾ? ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಆಯಿತು. ನನಗಂತೂ ಬ್ರೇಕ್ಫಾಸ್ಟ್ ಸಖತ್ ಇಷ್ಟ ಆಯಿತು. ಆ್ಯಂಡ್ ಲೈಟಾಗಿ ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಸಖತ್ತಾಗಿರೋ ಕಾಫಿ ಕುಡಿದ್ಬಿಟ್ಟು ಇಡೀ ರೆಸಾರ್ಟ್ನ ಸುತ್ತಾಡ್ಕೊಂಬರೋಣ. ಆ್ಯಂಡ್ ಇಲ್ಲಿ ರೂಮ್ಸ್ಗಳು ಅಷ್ಟೇ ಸಖತ್ತಾಗಿದೆ. ಸೊ ಬರ್ತಿದ್ದಂಗೆ ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟ್ ನಾನು ಬಂದಿದ್ದೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ಸೊ ಬ್ರೇಕ್ಫಾಸ್ಟ್ ಆಯ್ತಲ್ಲ, ಈಗ ಕಾಫಿ ಇಲ್ಲಿ ಸಖತ್ ಸ್ಪೆಷಲು. ನಾನು ಕಾಯ್ತಾ ಇದ್ದೀನಿ. ಸಖತ್ ಸೂಪರ್ ಆಗಿರೋ filter coffee, please. Thank you.
So ನಿಮಗೆ ಗೊತ್ತಲ್ಲ, ನಾನು ಪ್ಲಸ್ಸು. ಸೊ ಇದು ಶುಗರ್ ಫ್ರೀ ಅಂತೆ, ಆ್ಯಂಡ್ ಇದು ಬ್ರೌನ್ ಶುಗರ್ ಅಂತೆ, ಆ್ಯಂಡ್ ಇದು ಮಾಮೂಲು ಶುಗರ್. ಸೊ ನಾನಿವಾಗ ಶುಗರ್ ಫ್ರೀ ಹಾಕೊಂಡು ಈ ಶುಗರ್ ಹಾಕೊಂಡು ಎರಡೂ ಇಷ್ಟ ನನಗೆ. ಬಟ್ ಎನಿವೇಸ್ ಪರವಾಗಿಲ್ಲ, ಇವತ್ತು ಶುಗರ್ ಫ್ರೀ ಇದು ಹಾಕ್ಕೊಂಡ್ರೆ ನಮಗೆ ರೆಗ್ಯುಲರ್ ಶುಗರ್ ಹಾಕ್ಕೊಂಡು ಕುಡ್ದಷ್ಟು ಟೇಸ್ಟ್ ಸಿಗಲ್ಲ. ಸೊ ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀನಿ. ಎನಿವೇಸ್ ಪರವಾಗಿಲ್ಲ, ಶುಗರ್ ಫ್ರೀನೇ ಹಾಕೊಂಬಿಡೋಣ. ನೋಡಿ, ಇವತ್ತು ಒಂದಿನದ ಮಟ್ಟಿಗೆ ನಾವು ಡಯೆಟ್ಟಿಂದ ದೂರ ಆದ್ರೂ ಈ ಶುಗರಲ್ಲಿ ಒಂಚೂರು ಡಯಟ್ ಮಾಡುವ, ಡೋನಟ್ ತಿಂದ್ಬಿಟ್ಟು ಡಯಟ್ ಮಾಡೋ ಅನ್ನಂಗಿದೆ ಇದು. ಎನಿವೇಸ್, ಫಿಲ್ಟರ್ ಕಾಫಿ ಅಂದರೆ ನಂಗೆ ಸಖತ್ ಇಷ್ಟ. ಆ್ಯಂಡ್ ಬ್ರೇಕ್ಫಾಸ್ಟ್ ಎಷ್ಟು ಚೆನ್ನಾಗಿದೆಯೋ ಇಲ್ಲಿ ಕಾಫಿ ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ನಂಗೆ ಅನ್ನಿಸ್ತಾ ಇದೆ. Because ಈ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇಲ್ಲಿ ನಿಮಗೆ ಕೆಪೆಚಿನೋ ಬೇಕು, ಆ ಥರ ಏನಾದರೂ ವೆರೈಟಿ ಆಗಿರೋ ಕಾಫಿ ಬೇಕು ಅಂದರೆ ಅದು ಕೂಡ ಸಿಕ್ಕತ್ತೆ. ಆ್ಯಂಡ್ ನನಗಂತೂ ಇದು ಸಖತ್ ಇಷ್ಟ. ನಮ್ಮ ಸೌತ್ ಇಂಡಿಯನ್ ಸ್ಟೈಲಲ್ಲಿ ಇದನ್ನು ಹೆಂಗೆ ಮಾಡಿಕೊಂಡು ಸೂಪರ್ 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 ಘಮ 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 ಅಂತ ಇದೆ. ಅಲ್ಟಿಮೇಟ್. ಬನ್ನಿ, ಈ ಕಾಫಿ ಕುಡಿತಾ ಕುಡಿತಾ ನಾವು ಇವಾಗ ಈ ರೆಸಾರ್ಟ್ನ ಒಂದು ಸುತ್ತು ಹಾಕೋಣ. ಹಾಗೆ ರೂಮ್ಸ್ಗಳು ಸೂಪರಾಗಿದೆ, ಹಾಸ್ಪಿಟಾಲಿಟಿ ತುಂಬ ಚೆನ್ನಾಗಿದೆ, ಆ್ಯಂಡ್ ವೀವ್ ಅಂತೂ ಕೇಳಲೇಬೇಡಿ, ನೀವು ಇಲ್ಲಿ ಬಂದರೆ ಕಳ್ದೋಗ್ಬಿಡ್ತೀರ. ಸೊ ನಾವಿವಾಗ ರೆಸಾರ್ಟ್ನ ಸುತ್ತಾಕೋಣ. ಕಮಾನ್, ಬನ್ನಿ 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 ಬನ್ನಿ.